ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಮುಂದೆ ನಾರಾಯಣ್ ಅನ್ನೋರು, ನಮ್ಮ ತಾತ ಅವರು ಇದಾರೆ ಜೊತೆನಾಗ, ML retired, ತುಂಬಾ ಹಿರಿಯರು, ವ್ಯವಸಾಯದಲ್ಲಿ ಅವ್ರಿಗೆ ತುಂಬಾ ಜ್ಞಾನ ಇದೆ. ಈಗ ನಾವು ಒಂದೇ ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು Kolar Digital news ಕಡೆಯಿಂದ ಇವ್ರನ್ನ ಒಂದು ಇಂಟರ್ವ್ಯೂ ಕರೆದಿದ್ವಿ. ಪಾಪ ದಯವಿಟ್ಟು ಅವರು ಅವ್ರ ಕೆಲಸಗಳನ್ನೆಲ್ಲ ಬದಿಗಿಟ್ಟು ಇವತ್ತು ನಮ್ ಜೊತೆ ಇಂಟರ್ವ್ಯೂ ಕುತ್ಕೊಂಡಿದ್ದಾರೆ. ಈಗ ನನ್ನ ಕ್ವಶನ್ ಏನಂದ್ರೆ, ಇವತ್ತಿನ ದಿನಗಳಲ್ಲಿ ಜನ, ನಮ್ಮ ರೈತರು ಏನ್ ಮಾಡ್ತಾ ಇದಾರೆ ಅಂದ್ರೆ ಕಳೆ ಔಷಧಿನ ಜಾಸ್ತಿ ಸಿಂಪಡಣೆ ಮಾಡ್ತಾ ಇದ್ದಾರೆ.
ಹೇಳಿ. ಹೇಳಿ. ಹ್ಮ್ ಹ್ಮ್
ಅದರಿಂದ ಮನುಷ್ಯನಿಗೆ ಏನಾದ್ರು ಎಫೆಕ್ಟ್ ಇದೆಯಾ ಅಂತ.
ಕಳೆ ಔಷಧಿ ಹೊಡೆದು ಹೊಡೆದು ಭೂಮಿ ಸತ್ವ ಕಳ್ಕೊಂತಾ ಇದೆ. ಮತ್ತೆ ಅದರಲ್ಲಿ ಬೆಳೆಯತಕ್ಕಂಥ ಒಂದು ಆಹಾರ ಆಗ್ಲಿ ತರಕಾರಿ ಆಗ್ಲಿ ಅದನ್ನ ನಾವು ಸೇವಿಸ್ತಾ ಇರೋದ್ರಿಂದ ಯುವ ಪೀಳಿಗೆ ಇವತ್ತಿನ ದಿವಸ 18-20 ವರ್ಷಕ್ಕೆಲ್ಲ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಕ್ಯಾನ್ಸರ್ ಆಗ್ತಾ ಇದೆ, ಮತ್ತೆ ಕಿಡ್ನಿ ಪ್ರಾಬ್ಲಮ್ ಆಗ್ತಾ ಇದೆ. ಮಕ್ಕಳಿಂದ ಹಿಡ್ಕೊಂಡು ಎಲ್ಲರಿಗೂ ತೊಂದರೆ ಆಗ್ತಾ.
ಈಗ ಕಳೆ ಔಷಧಿ ಹೊಡೆಯೋದ್ರಿಂದ ಭೂಮಿ ಸತ್ವ ಏನಾದ್ರು ಕಳ್ಕೊಳ್ತದ ಅಂತ?
ಭೂಮಿ ಪೂರ ಕಳ್ಕೊಂತಾ ಇದೆ. 100ಕ್ಕೆ 100% ಭೂಮಿ ಸತ್ವನೇ ಕರ್ಕೊಂತಾ ಇದೆ.
ಬೆಳೆಗಳೆಲ್ಲ ಚೆನ್ನಾಗ್ ಆಗ್ತಾ ಇದೆಯಾ?
ಎಲ್ಲಿ ಏನು ಯಾವ ಬೆಳೆ ಇಟ್ಟು ಸರಿಗೆ ಬರ್ತಾ ಇರಲಿಲ್ಲ. ಟಮಾಟ ಇಡು, ಅದಕ್ಕೆ ಬಿಂಗಿ ರೋಗ ಅಂತ ಹೇಳ್ತಾರೆ, ಮತ್ತೆ ಗಿಡ ಕಾಯಿ ಕಟ್ಟಲ್ಲ, ಸೆಂಟ್ರಲ್ಲಿ ಹಾಳಾಗಿ ಹೋಗ್ತಾ ಇದೆ.
ಜನ ಹೇಳೋದೇನಂದ್ರೆ ಪ್ರಕೃತಿ ಹಾಳಾಗಿದೆ ಅಂತಾರೆ, ನಿಜ?
ಇಲ್ಲ, ತಪ್ಪು ಅದೆಲ್ಲ. ನಾವು ಭೂಮಿ ನಾವು ಕೆಡಿಸ್ತಾ ಇದ್ದೀರಿ. ಭೂಮಿ ಕೆಡಿಸ್ಬಿಟ್ಮೇಲೆ ಪ್ರಕೃತಿ ಏನ್ ಮಾಡಿದೆ? ಅವತ್ತೇನೇ ಪ್ರಕೃತಿ ಅದೇ, ಇವತ್ತೂ ಅದೇ ಪ್ರಕೃತಿನೇ ಇದೆ.
ಈ ಬೆಳೆಗೆ ಬೇಕಾದ ಸತ್ವಗಳನ್ನೆಲ್ಲ ಆ ಕಳೆನಾಶಕ.
ಅಲ್ಲಿ ಕಳೆನಾಶಿಗೆ ನಾವು ಭೂಮಿಗೆ ಹಾಳು ಮಾಡ್ಬಿಟ್ಟು ಸೇರಿಸ್ಬಿಟ್ಟು ಇವತ್ತಿಂದ ಬೆಳೆ ಬೆಳೆ ಅಂದ್ರೆ ಎಲ್ಲಿ ಬೆಳೀತಾ ಇದೆ? ಹಾಳಾಗಿ ಹೋಗ್ತಾ ಇದೆ. ಎಲ್ಲಾನು ಬಿಂಗಿ ರೋಗ ಬಂತು, ಕಾಯಿ ಕಟ್ಟಲಿಲ್ಲ, ಸರಿಗ ಬರ್ಲಿಲ್ಲ, ಕಲರ್ ಬರ್ಲಿಲ್ಲ ಅಂತಂತಂದ್ರೆ ಭೂಮಿಗೆ ಸೇರಿಸ್ತಾ ಇರೋದು ನಾವು 100ಕ್ಕೆ 100%.
ಈಗ ರೈತರು ಏನ್ ಮಾಡ್ತಾ ಇದಾರೆ ಅಂದ್ರೆ 90% ರೈತರು ನಮ್ಮಲ್ಲಿ ಬೆಳೆ ಆಗಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ರಾಜ್ಯಗಳಿಗೆ ಹೋಗಿ ಅಲ್ಲಿ ಭೂಮಿ ಖರೀದಿ ಮಾಡಿ ಅಲ್ಲಿ ಬೆಳೆ ಬೆಳೆದು ಅಲ್ಲಿಂದ ಟೊಮೆಟೊ ತಗೊಂಡ್ಬರ್ತಾ ಇದ್ದಾರೆ. ಏಷ್ಯಾ ಖಂಡದಲ್ಲೇ ನಂಬರ್ 1, ನಮ್ಮ ಒಂದು ನಂಬರ್ ಸೆಕೆಂಡ್ ಅಲ್ಲಿ ಇತ್ತು ನಮ್ಮ ಮಾರ್ಕೆಟ್. ಅಂದ್ರೆ ಇಲ್ಲಿ ಭೂಮಿ, ಇಲ್ಲಿಂದ ರೈತರು ಯಾವಾಗಲೂ ಟೊಮೆಟೊ ಬೆಳೆದು ಇದ್ ಮಾಡ್ತಾ ಇದ್ರು. ಯಾವಾಗ ಕಳೆನಾಶಕಗಳು ಹೆಚ್ಚಾಯ್ತು ಅವಾಗ ಏನಾಯ್ತು ಅಂದ್ರೆ ಭೂಮಿಯಲ್ಲಿ ಸತ್ವ ಕಳ್ಕೊಂಡು ಆ ಒಂದು ಬೆಳೆಯನ್ನ ಬೆಳೆಯೋದಕ್ಕೆ ಬಿಡ್ತಾ ಇಲ್ಲ. ಈಗ ಜನ ರೈತರು ಅನ್ಕೊಳ್ಳೋದೇನಂದ್ರೆ ಪ್ರಕೃತಿ ಹಾಳಾಗಿದೆ, ನಾವು ಇದ್ ಮಾಡ್ತಾ ಇದೀವಿ, ಮತ್ತೆ ಅದಕ್ಕೆ ಯಾವ್ದೋ ಒಂದು ಔಷಧಿ ತಂದು ಹೊಡೆಯೋದು. ಈಗ ಎಲ್ಲ ಓಕೆ. ಈ ಇದಕ್ಕೆ ಏನೋ ಈಗ ಭೂಮಿನಲ್ಲಿ ಕಳೆ ಬರ್ತದೆ, ಆ ಕಳೆ ಹೋಗೋದಕ್ಕೆ ಬೇರೆ ಏನಾದ್ರು ಪರ್ಯಾಯ ಮಾರ್ಗ ಏನಾದ್ರು ಉಂಟಾ ಅಂತ.
ಇವತ್ತು ರೈತರೇನೆ ಪಂಚಾಮೃತ ಅದೇನೋ ಅಂತೇಳಿ ರೆಡಿ ಮಾಡ್ತಾ ಇದ್ರು, ಜೀವಾಮೃತ ಅಂತೇಳಿ ರೆಡಿ ಮಾಡ್ತಾ ಇದ್ರು.
ಜೀವಾಮೃತ ಅಂತ ಮಾಡ್ತಾರೆ
ಡ್ರಮ್ ಅಲ್ಲಿ ಹಾಕ್ಬಿಟ್ಟು ಈ ಕಳ್ಳೆ ಇಟ್ಟು ಅದೆಲ್ಲ ಆಗ ಬೆಳವಣಿಗೆಗೆ ಮಾಡ್ತಾ ಇದ್ರು.
ಅಲ್ಲ, ಜೀವಾಮೃತ ಬಂದು ಅದಕ್ಕೆ ಬೆಳವಣಿಗೆಗೆ ನಾವು ಕೇಳ್ತಾ ಇರೋದು ಇವಾಗ.
ಅದೇ ತರನೇ ಈ ಕಳೆ ಔಷಧಿಕ ಸುಣ್ಣ, ಗಂಜಲ, ಉಪ್ಪು, ಈ ಎಕ್ಕೆ ಗಿಡ, ಎಕ್ಕೆ ಗಿಡ ಬಿಳಿದಾಗ್ಬೋದು, ಪೂಜೆ ಮಾಡೋದು ಆ ಎಕ್ಕೆ ಗಿಡ, ಅದು ಬಿಳಿದಾಗ್ಬೋದು ಇಲ್ಲ ಕೆಂಪುದಾಗ್ಬೋದು.
ಹ್ಮ್ ಹ್ಮ್ ಹ್ಮ್. ಎಕ್ಕೆ ಗಿಡ ಅಂದ್ರೆ ನಾವು ಪೂಜೆ ಮಾಡ್ತೀವಲ್ಲ ಆತರ, ಅದು ಕರಿ ಯಾವ್ದಾದ್ರು ಹಾಕ್ಬೋದು. ನಿಮ್ಮಲ್ಲಿ ಯಾವ್ದು?
ಅದನ್ನ ಉಪಯೋಗ
ಅದನ್ನ ತಂದ್ಬಿಟ್ಟು ಜಜ್ಜಿಬಿಟ್ಟು ಈ ಡ್ರಮ್ ಅಲ್ಲಿ ಹಾಕಿ 15 ದಿವಸ ಬಿಟ್ಬಿಟ್ಟು ಆಮೇಲೆ ಅದನ್ನ ಅವಾಗ ಅವಾಗ ವಾರಕ್ಕೊಂದ್ಸಲಿ ಕಲಸಿ ಅದನ್ನ 5 ಲೀಟರ್ಕ 1 ಲೀಟರ್ ಕಲ್ಸಿರ್ತೀರಲ್ಲ ನಾವು, ಅದನ್ನ ಎತ್ಕೊಂಡು
1 ಲೀಟ್ರು ನಾವು ಮಾಡಿರ್ತಕ್ಕಂತ ಒಂದು ಔಷಧಿ
1 ಲೀಟ್ರು 5 ಲೀಟರ್ ನೀರ್ನ ಎತ್ಕೊಂಡು ಕಲಿಸ್ಬಿಟ್ಟು ಭೂಮಿಗೆ ಹೊಡೆದ್ರೆ ಕಳೆನಾಶಕ ಹೋಗುತ್ತೆ.
5 ಲೀಟರ್ ನೀರು
ಭೂಮಿಗೆ ಯಾವ ತರನೂ ವಿಷ ಸೇರಲ್ಲ, ಅವಾಗ ಬೆಳೆನೂ ಚೆನ್ನಾಗಾಗುತ್ತೆ. ಆ ತರ ನಮ್ಮ ರೈತರು ಯಾಕೆ ಮಾಡಬಾರ್ದು? ಈ ತರನೇ ಮಾಡ್ತಾ ಇದ್ದಾರೆ.
ಸ್ನೇಹಿತರೆ ನೋಡಿ, ಈಗ ಗಂಜಲ ಅದು ಪ್ರಾಕೃತಿಕವಾಗಿ ಸಿಗೋದೆ, ಉಪ್ಪು ಮತ್ತೆ ಸುಣ್ಣ ಮತ್ತೆ ಎಕ್ಕೆ ಗಿಡ, ಅಂದ್ರೆ ಆ ತರ ಎಕ್ಕೆ ಗಿಡ.
ಗಂಜಲ.
ಸೊ ಇದನ್ನೆಲ್ಲ ಜಜ್ಜಿಬಿಟ್ಟು ಒಂದು ಬಕೆಟ್ ಅಲ್ಲಿ ಹಾಕಿ ಒಂದ್ 15 ದಿವಸ ಬಿಟ್ರೆ ಆಮೇಲೆ ಅದ್ರ ಜೊತೆಗೆ ಇದು ಗಂಜಲ ಸ್ವಲ್ಪ ಹಾಕೋಬೇಕು, ಗಂಜಲನೂ ಹಾಕ್ಬೇಕಂತೆ ಸಮ ಪ್ರಮಾಣದಲ್ಲಿ. ಅದನ್ನೆಲ್ಲ 15 ದಿವಸ ಬಿಟ್ಟು ಅದನ್ನ ಎತ್ಕೊಂಡು ಒಂದು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಂಡು ಅದನ್ನ 15 ದಿವಸ ಕೊಳೆಯಕ್ ಬಿಡ್ಬೇಕು. ಆ ಕೊಳೆಯಕ್ ಬಿಟ್ಮೇಲೆ 1 ಲೀಟರ್ ಅದ್ ನಾವ್ ಏನ್ ಮಾಡಿರ್ತೀವಿ ಅದನ್ನ ಎತ್ಕೊಂಡು 5 ಲೀಟರ್ ನೀರ್ ಬೆರೆಸ್ಕೊಂಡು ಸ್ಪ್ರೇ ಮಾಡಿದ್ರೆ ಎಲ್ಲ ನಾಶ ಆಗ್ತದೆ ಅಂತ ಹೇಳ್ತಾರೆ.
ಅವಾಗ ಹೊಡೆದಾಗ.